ಯೋ ಇಲ್ಲಿ ನೋಡ್ರಿ ಎಷ್ಟು ಹೈಟಿಗೆ ಬಂದೆ, ಮತ್ತೆ ಅಲ್ಲಿಗೆ ಹೋಗ್ಬೇಕು. ಯೋ ಕೊನೆಗೂ ದೇವ್ರ ದರ್ಶನ ಪಡ್ಕೊಂಡೆ ಆ್ಯಂಡ್ ಕೆಳಗೆ ಇಳೀತಾ ಇದ್ದೀನಿ. ಖುಷಿ ಆಯಿತು. ಒಳ್ಳೆ ವಿಚಾರ, ಒಳ್ಳೆ ಮನಸ್ಥಿತಿ, ಒಳ್ಳೆ ಮನಸ್ಸು, ಪ್ರೀತಿ ಎಲ್ಲ ನಮ್ಮ ಜೊತೆನೇ ಇದೆ. ನಾವೇ ಅದನ್ನು ಹುಡುಕಿ ನಮ್ಮಿಂದ ಹೊರ ಹಾಕ್ಬೇಕಷ್ಟೇ. ಆ್ಯಂಡ್ ಪ್ರಪಂಚ ಏನೂ ಇಲ್ಲ ನೋಡ್ರಿ, ಹಿಂಗೆ ನೋಡಿದರೆ ಎಲ್ಲ ಬ್ಯೂಟಿಫುಲ್ಲಾಗಿ ಕಾಣುತ್ತಲ್ಲ, ಅಷ್ಟೇ ಬ್ಯೂಟಿಫುಲ್. ಅಂಕಲ್ ಟೀ ಯಾಕೆ ಕುಡಿತಿದ್ದಾರೆ ನೋಡಿ. ನೋಡಿ ಊಟ ಮಾಡ್ಬೇಕಂದ್ರೆ ಹಿಂಗೆ ಕೆಳಗಡೆ ಹೋಗ್ಬೇಕು, ಅಲ್ಲೇ ಹೋಗಿದ್ದು ಇವಾಗ ನಾವು ಊಟ. ಬೋಲೋ ಭಾರತ್ ಮಾತಾ ಕಿ ಜೈ. ನೋಡ್ರಿ ನಮ್ಮ ದೇಶದ ಫ್ಲಾಗ್ ಹೇಗಿದೆ ಅಂತ ನೋಡ್ರಿ, ದೊಡ್ಡ ಫ್ಲಾಗ್. ನಮಸ್ತೆ, welcome to Junagadh. ಕರ್ನಾಟಕದ ಹೃದಯವಂತರಿಗೆ reality three sixty ಕಡೆಯಿಂದ ನಮಸ್ಕಾರ. ನನ್ನ ಹೆಸರು ಮನ್ಸಲ್ಲಿರಲಿ. ಅಚಾನಕ್ಕಾಗಿ ಏನೇನೋ ವಿಚಾರ ಆಗೋಗ್ಬಿಟ್ಟೈತೆ, ಏನೂ ಮಾಡೋಂಗಿಲ್ಲ. ಆ್ಯಂಡ್ ಕನ್ನಡಿಗಾಗಿ ಫಸ್ಟ್ ಟೈಮ್ ಇಲ್ಲಿ ಕಾಲಿಟ್ಟಿದ್ದೀನಿ. ಇಲ್ಲಿ ಯಾರೂ ಬಂದೇ ಇಲ್ಲ ಕರ್ನಾಟಕದಿಂದ ವ್ಲಾಗರು. ಆ್ಯಂಡ್ ನಾನು ಬಂದಿದ್ದೀನಿ ನೋಡಿ, ನಮ್ಮ ಗುಜರಾತ್ ಹತ್ರ ಇರೋ ಒಂದು ಇದು ಪ್ಲೇಸು. ಆ್ಯಂಡ್ ತುಂಬ ಚೆನ್ನಾಗಿದೆ, ಎಲ್ಲ ಕಡೆ ಫುಲ್ಲು ದೇವಸ್ಥಾನ, ಊಟ ಎಲ್ಲ ಸಿಗುತ್ತೆ. ಆ್ಯಂಡ್ ಬೆಟ್ಟದ ಮೇಲೆ ಹೋದರೆ ಅದೇ ಬಾಬಾಗಳು ಬಟ್ಟೆನೇ ಹಾಕಲ್ಲ, ಬೆತ್ತಲೆ ಇರ್ತಾರೆ ನೇಕೆಡಲ್ಲಿ. ಆ್ಯಂಡ್ ಅವ್ರು ಪೂಜೆ ಮಾಡ್ತಾರೆ, ತುಂಬ ಪವರ್ಫುಲ್, ತುಂಬ ಜನ ಬರ್ತಾರೆ. ಪವರ್ ಲಿಫ್ಟಿಂಗ್ ಇದೆ ಆ್ಯಂಡ್ ತುಂಬ ಫೆಸಿಲಿಟಿ ಎಲ್ಲ ಇದೆ. ತೋರಿಸ್ತೀನಿ ಆದಷ್ಟು. ಬೇಜಾರಿದೆ ಮನಸ್ಸಲ್ಲಿರಲಿ ನನ್ನ ಹೆಸರು. ನೋಡಿ ಜುನಾಗಢ್ ದೇವತೆಗಳ ನಾಡು, ಅಲ್ಲಿ ಬರೀ ಎಲ್ಲ ಬಿಲ್ಡಿಂಗ್ ಆಫೀಸ್ಗಳೆಲ್ಲ ಕೋಟೆ ಕೋಟೆ ಥರ ಭಾರಿ ತುಂಬ ದ್ವಾರಗಳೆಲ್ಲ ಇದ್ದಾವೆ ನೋಡ್ರಿ. ಎಲ್ಲ ಹಳೇ ಕಾಲದ್ದು ಇತಿಹಾಸ ಇರೋ ಕೋಟೆಗಳೇ ಇಲ್ಲಿ ಜಾಸ್ತಿ ಇರೋದು. ಒಂದು ಆರ್ಚ್ ಇರುತ್ತೆ ಆ್ಯಂಡ್ ಮೇಲೆ ಟಾಪಲ್ಲಿ ಎರಡು ಮೂರು ಬೆಟ್ಟ ಇದೆ. ಆ್ಯಂಡ್ ತುಂಬ ಶಕ್ತಿ ಇರೋ ದೇವರು ಇದು. ಮತ್ತು ಊಟದ ಹಾಲು ನೋಡಿ, ಊಟದ ಹಾಲಿಗೆ ಬಂದ್ವಿ. ತುಂಬ ಸಾವಿರಾರು ಜನಕ್ಕೆ ಊಟ ಹಾಕ್ತಾ ಇರ್ತಾರೆ ನೋಡ್ರಿ. ಪಾಪದವರು ಅವರು ಇವರೆಲ್ಲ ಊಟ, ಭಕ್ತಾದಿಗಳು ಎಲ್ಲರೂ ಊಟ ಮಾಡ್ತಾ ಇದ್ದಾರೆ. ಆ್ಯಂಡ್ ಯಾವಾಗಲೂ ಈ ಥರ ಕೊಡ್ತಾನೆ ಇರ್ತಾರೆ ನೋಡ್ರಿ. ರೈಸ್ ಎಲ್ಲ ಊಟ ಎಲ್ಲ ಮೂರೊತ್ತು ಫ್ರೀ ಆಗಿರುತ್ತೆ. ತೀನ್ ಟೈಮ್ ಬಿ ಫ್ರೀ ದೇತ ಏನ ಡೈಲಿ ಡೈಲಿ ನೋಡಿ ಮೂರು ಟೈಮನ್ನು ಫ್ರೀಯಾಗಿ ಕೊಡ್ತಾರೆ. ತುಂಬ ಸ್ವೀಟಾಗಿ ಚೆನ್ನಾಗಿದೆ ಬ್ರೋ ಊಟ. ಅಂಡ್ ಊಟ ಮಾಡ್ತಾ ಇದ್ದೀನಿ, ಪ್ರಸಾದ ತಿಂತಾ ಇದ್ದೀನಿ ನೋಡಿ. ಎಷ್ಟೋ ಜನ ಪಾಪದವರು ಮೂರೊತ್ತು ಊಟಕ್ಕೆ ಅಂತಲೇ ಇಲ್ಲಿದ್ದಾರೆ, ಮೂರೊತ್ತು ಊಟ ಮಾಡ್ತಾರೆ. ಯಾರು ಇಲ್ದಿರೋರು ಪಾಪದವರು. ಸೊ ಅವರಿಗೆ ಈ ದೇವಸ್ಥಾನ, ಈ ಅನ್ನ ಕೊಡೋ ಈ ದೇವಸ್ಥಾನ ಅವರೆಲ್ಲರದು ಹೊಟ್ಟೆ ತುಂಬಿಸ್ತಾ ಇದೆ. ಆ್ಯಂಡ್ ಈ ವಿಚಾರ ನೋಡಿ ಖುಷಿ ಆಯಿತು. ಆ್ಯಂಡ್ ಫುಲ್ ಸುತ್ತ ನೋಡ್ರಿ, ಈ ಥರ ಎಲ್ಲ ಕಡೆ ದೇವಸ್ಥಾನ.
ತುಂಬ ಜನನೂ ಇಲ್ಲಿ ಸೇರ್ತಾರೆ. ವರ್ಷಕ್ಕೆ ಎರಡು ಸತಿ ಉತ್ಸವ ನಡೀತಾ ಇರುತ್ತೆ, ಅಂದರೆ ಫೆಸ್ಟಿವಲ್ಲು. ಅದು ಭಾರಿ ಅದ್ಧೂರಿಯಾಗಿ ಲಕ್ಷಾಂತರ ಲಕ್ಷಾಂತರ ಜನ ಎಲ್ಲ ಶಿವರಾತ್ರಿ ದಿನ ಎಲ್ಲ ಬರ್ತಾರೆ ಅಂತೆ. ಆ್ಯಂಡ್ ಇದು ಬಂದ್ಬಿಟ್ಟು ಎಂಟ್ರೆನ್ಸ್ ಹತ್ರ ಹಿಂಗೆ ಮೇಲೆ ಹೋಗ್ಬೇಕಲ್ಲ ನೋಡ್ರಿ, ರೋಪಲ್ಲೂ ಹೋಗ್ಬೋದು, ಇಲ್ಲಾಂತಂದರೆ ಮಾಮೂಲಿ ಹಂಗೆ ನಡ್ಕೊಂಡು ಹೋಗ್ಬೋದು. ಶಿವ ದೇವಸ್ಥಾನ ಫಸ್ಟಿಗೆ ಸಿಗುತ್ತೆ. ಇದು ಗೋಲ್ಡನ್ ಕಲರಲ್ಲಿ ಇದೆ. ಸುಮಾರು ಜನ ವಿಸಿಟ್ ಮಾಡ್ತಾರೆ ಭಕ್ತಾದಿಗಳು. ಆ್ಯಂಡ್ ಇನ್ನು ಮೇಲೆ ಹೋಗಬೇಕು, ಟಾಪಲ್ಲಿರೋ ದೇವ್ರನ್ನ ನೋಡಬೇಕಂದ್ರೆ, ದೇವಸ್ಥಾನ ನೋಡಬೇಕಂದ್ರೆ ಇಲ್ಲಿ ನೋಡ್ರಿ ಗರ್ಭಗುಡಿ ನೋಡ್ರಿ, ಮೀನುಗಳೆಲ್ಲ ಬಿಟ್ಟಿದ್ದಾರೆ ಈ ಕೊಳಕೆಯಲ್ಲಿ. ಇಲ್ಲಿ ನೋಡಿ ಈ ಥರ ಸ್ಟ್ಯಾಚ್ಯೂಗಳೆಲ್ಲ ಇಟ್ಟಿದ್ದಾರೆ. ಇದ್ರದ್ದು ಅಂದರೆ ಇದು ಒಂದು ಕೋಟೆದೇನೋ ಒಂದು ಸಿಂಬಲ್ದು ಅರ್ಥ ಆಗಲ್ಲ ನನಗೆ, ಕೇಳು ಅದು ಏನಂತೇಳಿ. ಆ್ಯಂಡ್ ಇಲ್ಲಿ ನೋಡ್ರಿ, ಇದನ್ನು ನೋಡಿ ಎದುರುಕೊಂಡೆ ನಾವು ಇದ್ರ ಮೇಲೆ ತ್ರೋಟ ಎಲ್ಲ ಕೂತೈತೆ ನೋಡ್ರಿ. ಇಲ್ಲಿ ನೀರಿನ ಬಾಟಲ್ ಬ್ಯಾನು, ಸೊ ಹಂಗಾಗಿ ಈ ಥರ ಟೆಟ್ರಾ ಪ್ಯಾಕಲ್ಲಿ ನೀರು ಸಿಗುತ್ತೆ. ಫಾರ್ಟಿ ರುಪೀಸ್ ಇದಕ್ಕೆ, ಸಿಕ್ಸ್ಟಿ ಸಾರಿ ಅರವತ್ತು ರೂಪಾಯಿ ಅಂತೆ ನೀರು ಈ ಥರ ಸಿಗುತ್ತೆ ಬಾಟ್ಲಲ್ಲಿ.
ಫೋರ್ಟಿನಿ ಸಿಕ್ಸ್ಟಿ.
ಇಲ್ಲಿ ನಮ್ಮ ಥರ ಸಿಗಲ್ಲ. ಆ್ಯಂಡ್ ಇಲ್ಲಿ ಪ್ಲಾಸ್ಟಿಕ್ ಎಲ್ಲ ಬ್ಯಾನ್. ಟ್ಯಾಟೋ ಹಾಕ್ತಾ ಇದ್ದಾರೆ ಬ್ರದರು. ಗೀ ತಳಿ ಅಂತ ಹೇಳಿ ಇದು ಗುಜರಾತಲ್ಲಿ ತುಂಬ ಜಾಸ್ತಿ ಇರೋ ತಳಿ ಹಸು. ಇಲ್ಲಿ ನೋಡ್ರಿ, ಇಲ್ಲಿ ಹಸುಗಳಿಗೆ ಬೇಕಾದ್ರೆ ಐವತ್ತು ನೂರು ರೂಪಾಯಿ ಎಷ್ಟದು ಇಷ್ಟ ಬರುತ್ತೆ ಅಷ್ಟರದ್ದು ತೆಗೆದು ಮೇವನ್ನ ಕೊಡ್ಬೋದು. ನಾವು ರೋಪಲ್ಲಿ ಹೋಗ್ತೀವಿ ಅಂದರೆ ಹಿಂಗೆ ಹೋಗ್ಬೇಕು ಮೇಲೆಗೆ. ರೋಪಲ್ಲಿ ಹೋಗ್ತೀನಿ ಅಂದರೆ, ನಡ್ಕೊಂಡು ಹೋಗ್ತೀನಿ ಅಂದರೆ ಈ ಗಲ್ಲೀಲಿ ಹೋಗ್ಬೇಕು. ಕ್ರೇಜಿ ನೋಡಿ, ಬಾವಿ ಹೇಗಿದೆ ನೋಡ್ರಿ, ನೀರಿಲ್ಲ ಕೆಳಗಡೆ ಎಲ್ಲ ಪಾರಿವಾಳಗಳೇ ಇದೆ. ನೋಡಿ ಯಾವ ಥರ ಇದೆ ಈ ಬಾವಿ ಅಂತ. ಮತ್ತೆ ಹಿಂಗೆ ನಡ್ಕೊಂಡು ಹೋಗ್ಬೇಕು, ಇನ್ನು ಮೆಟ್ಲು ಸ್ಟಾರ್ಟ್ ಆಗುತ್ತೆ. ದೇವ್ರ ಒಳ್ಳೇದು ಮಾಡಪ್ಪ, ನಮ್ಮ ಮೊಬೈಲೆಲ್ಲ ವಾಪಸ್ ತೆಗೋ ಥರ ಮಾಡಿ ಒಳ್ಳೇದು ಮಾಡಪ್ಪ ಬೇಡ್ಕೊಂಡು ಮೇಲೆ ಹೋಗ್ತಾ ಇದ್ದೀನಿ. ಈ ವ್ಲಾಗು ನಿಜ ಹೇಳ್ಬೇಕಂದ್ರೆ ತುಂಬ ಬೇಜಾರಲ್ಲಿ ಮಾಡ್ತಿರೋ ವ್ಲಾಗು. ಖುಷಿ ಇದೆ ಇಲ್ಲಿಗೆ ಬಂದಿರೋದು, ಆದರೆ ಮನಸ್ಸಲ್ಲೊಂದು ಬೇಜಾರಿದೆಯಲ್ಲ ಗುರು, ಖುಷಿನ ಹೊರಗಡೆ ಹಾಕೋಕ್ಕಾಗ್ತಾ ಇಲ್ಲ, ಹೇಳಕ್ಕೊಳಕ್ಕಾಗ್ತಿಲ್ಲ ಖುಷಿಲಿ. ಸೊ ನೋಡ್ರಿ, ತುಂಬ ಜನ ಹೋಗಿ ಬರ್ತಾ ಇದ್ದಾರೆ. ಹೋಯ್ತಾ ಅಂಗಡಿಗಳೆಲ್ಲ ಇರುತ್ತೆ ಹಿಂಗೆ, ತುಂಬ ಮೆಟ್ಲುಗಳೆಲ್ಲ ಎಷ್ಟು ಅಂತ ಗೊತ್ತಿಲ್ಲ.
मेरे बेटा है, तेरे भाई है, सब बहन भाई को हाथ जोड़ती है। કોઈ તમારો દાવિદા મદદ કરો અપંગ બાબા. ભગવાન તમને શક્તિ રાખો બાપા.
ಆಯಿತು
એ આ છે, એ સાચે.
ನೋಡಿ ಪಾಪ ಅಜ್ಜಿ.
ಈ ಥರ ಎಷ್ಟೋ ಜನಕ್ಕೆ ನಮ್ಮ ಕೈಲಿ ಇದ್ದಿದ್ದನ್ನು ಕೊಟ್ಕೊಂಡು ಹೋಗಬೇಕು, ಹಿಂದೆ ಬರಬಾರ್ದು, ಹಿಂದೆ ಸರಿಬಾರ್ದು ಅನ್ನೋ ಆಸೆ ನನಗೆ ಜೀವನದಲ್ಲಿ. ಆದರೆ ಕೆಲವೊಂದು ಸತಿ ಪರಿಸ್ಥಿತಿಗಳು ನನ್ನನ್ನೇ ಆಟ ಆಡಿಸುತ್ತೆ. ನೋಡ್ರಿ ದೇವ್ರೆ, ಸುಮಾರು ದೇವರುಗಳಿದೆ, ತುಂಬ ಭಕ್ತಿದು ಏರಿಯಾ. ಬಟ್ ಇಲ್ಲಿ ಈ ಥರ ಕಳ್ಳರು ಇರ್ತಾರೆ, ಕದೀತಾರೆ ಅಂತೆಲ್ಲ ಯೋಚನೆ ಮಾಡೋಕ್ಕಾಗಲ್ಲ. ದೇವಸ್ಥಾನ ಥರ ಪ್ಲೇಸ್ ಅಲ್ವಾ. ಗುಜರಾತಲ್ಲಿ ಬರ್ತಾ ಒಳ್ಳೆ ಹಾಟ್ಲಿ ಥರ ಎಲ್ಲರೂ ಸಖತ್ತು ಹೆಲ್ಪ್ ಮಾಡಿ ಇಷ್ಟಪಡ್ತಾಯಿದ್ರು. ಆ್ಯಂಡ್ ಗುಜರಾತ್ ಒಂಥರ ಸಖತ್ ಇಷ್ಟ ಆಯಿತು ನನಗೆ. ಮುಂಬೈ ಥರ ಎಲ್ಲ ಅಲ್ಲ ಗುಜರಾತು. ಅವ್ರ ಪ್ರೀತಿ ಆ್ಯಂಡ್ ಅವ್ರ ಕೇರಿಂಗ್ ನೋಡ್ಬಿಟ್ಟು ಸಖತ್ ಒಳ್ಳೆ ಮನುಷ್ಯರು ಅಂದ್ಕೊಂಡೆ. ಅದೇ ನೂರು ಜನ ಮಧ್ಯದಲ್ಲಿ ಒಬ್ಬರು ಇದ್ಬಿಟ್ಟು ಎಲ್ಲರೂ ನಂಗೆ ಅನ್ಕೊಳಕ್ಕಾಗಲ್ಲ. ಬಟ್ ನನ್ನ ಬ್ಯಾಡ್ ಲಕ್ ನನಗೆ ಕೆಟ್ಟದಾಯಿತು. ಆದರೂ ನಾನು ಬಂದಿದ್ದೀನಿ ತೋರಿಸ್ಬೇಕು ಅಂತ. ಕನ್ನಡಿಗಾಗಿ ಮೊದಲನೇ ಹೆಜ್ಜೆ ಇಟ್ಟಿದ್ದೀನಿ ಇಲ್ಲಿ. ಅದು ಯಾರು ತೋರಿಸಿರಲ್ಲ ಈ junagadh ಅನ್ನೋ ಈ ಪ್ಲೇಸ್ನ. ಯೋ ಬ್ರದರ್ಸ್ ಅವರು ನೋಡ್ರಿ ಒಂದು ಫೋಟೋ ತಗೋತೀವಿ ಅಂತ ಹೇಳಿ ಪಾಪ ಒಂದು ಫೋಟೋ ಎಲ್ಲ ತಗೊಂಡ್ರು. ಇರಲಿ ಪಾಪ, ಖುಷಿ ಆಯಿತು. Thank you
Welcome ભાઈ.
thank you thank you thank you. ನೋಡ್ರಿ ನಮ್ಮ ಜರ್ನಿಗೆ ವಿಶ್ ಮಾಡ್ತಾ ಇದ್ದಾರೆ. ಇಲ್ಲಿ ನೋಡ್ರಿ ಮಾತಾಡ್ತಾ ಇರೋದು ನೋಡ್ರಿ, ಪಾಪ ಅಣ್ಣ ಮಂಗಗಳ ಜೊತೆ ಮಾತುಕತೆ ಮಾಡ್ತಾವ್ರೆ. ಏನೋ ಮಾಡ್ತಾ ಇದೀಯ ಬ್ರದರ್, ಕಿತ್ಕೊಂಡು ಹೋಗ್ಬಿಟ್ರೆ ಕಷ್ಟ. ಇದನ್ನು ಗಟ್ಟಿ ಎರಡು ಕೈ ಏನೋ ಕೆರಿತಾ ಇದ್ದಾನೆ. ಉಯ್
એક એક દોય.
ನೋಡ್ತಾ ಇದ್ದಾರೆ ಅವರೆಲ್ಲ, ನೋಡ್ತಾವ್ರೆ ಫ್ರೆಂಡ್ಸ್. ಇವರಿಬ್ಬರಲ್ಲಿ ಇಲ್ಲಿ ಬಂದು ಏನೋ ಸಿಗುತ್ತಾ ಅಂತ ನೋಡ್ತಾ ಇದ್ದಾರೆ.
ફેસબુકમાં ચેનલ છે, યુટ્યુબમાં
ಇಲ್ಲಿ ನೋಡ್ರಿ, ಹೂ ಫ್ರೆಂಡ್ ಅವ್ರು ನೋಡ್ತಾ ಇದ್ದಾರೆ.
कौन सी चैनल है? REALITY reality three
ಫ್ರೆಂಡ್ ಕೈಯಿಂದ ಕಿತ್ಕೊಂಡು ಹೋದ್ರೆ ಕಷ್ಟ. ಫ್ರೆಂಡ್ ನಾನಲ್ಲ ಫ್ರೆಂಡ್, ತಪ್ಪ ಸವಾಸಲ್ಲ ಮಂಗ ಒಂದೊಂದ್ಸತಿ ಮಂಗನೇ ಆಗುತ್ತೆ ಕಷ್ಟ.
तीन सौ साठ तीन सौ साठ।
ಸರಿ ನೋಡ್ರಿ ಪಾಪ ಆದ್ರು ಕುತ್ಕೊಂಡು ಏನು ಮಾಡ್ತಿಲ್ಲ, ಏನೋ ತಿಂತಾ ಇದೆ, ಏನೋ ಕೊಟ್ಟಿರೋದು ನೋಡ್ರಿ.
મને કેટલી બીક લાગે ખબર?
ಹೂ ತುಂಬ ಇದ್ದಾವೆ ಮರದ ಮೇಲೆ ನೋಡ್ರಿ. ಇಲ್ಲಿ ಈ ಅಕ್ಕ ಈ ಮಕ್ಕಳನ್ನ ಇಸ್ಕೊಂಡು
ಕ್ಯಾಮ್ರಾ ಕಳೆಗೆ ಆಗ್ಬಿಡಿ.
ಮಕ್ಕಳನ್ನ ನೋಡ್ಕೋತಿದ್ರು ಅಕ್ಕ. ಇವರೆಲ್ಲ ನೋಡ್ರಿ ಬ್ರದರ್ಸ್ ಅವ್ರ ಮೇಲೆ ಕೂತ್ಕೊಂಡು ರೆಸ್ಟ್ ತಗೋತಾ ಇದ್ದಾರೆ. ಇವರೆಲ್ಲ ಕೆಳಗಿದ್ದಾರೆ. ಇಲ್ಲಿ ಒಂದನ್ನ ಇಟ್ಕೊಂಡು ಹೋಗ್ಬೇಕು ಅಂತ ಆಸೆ, ಸಾಯಿಸ್ಬಿಡ್ತದಲ್ಲ ನಾವು ಇಟ್ಕೊಂಡ್ರೆ. ಆ ಹೂ ಅಲ್ಲಿ ಐ ನೋಡ್ರಿ ಇವನ್ ಬಂದ, ಇವನ್ ಸವಾಸಲ್ಲ. ಏ ನೋಡ್ರಿ ಇವನು ಸವಾಸಲ್ಲ. ಏಯ್ ಆದ್ರಿ ಇದ್ರದ್ದು ಇತಿಹಾಸ ಹೇಳ್ತೀನಿ, ಆದ್ರೆ ಹತ್ತು ಗಂಟೆ ನೀವು ಕೂರ್ಬೇಕು, ಹತ್ತು ಗಂಟೆ ಬೇಕಾಗುತ್ತೆ, ಅಷ್ಟು ಇದೆ ಇದ್ರದ್ದು ಸ್ಟೋರಿ ಅಂತ ಇವರು ಪಾಪ ಬಾಬಾ ಅಜ್ಜ ಹೇಳ್ತಾ ಇದ್ದಾರೆ.
का कैसे गिरनार हुआ है, कैसे हुआ है, ये सब फिर पहले से इसको बोलना पड़े।
ಹ್ಮ್ पहले स्टार्टिंग पे ऐसा है ऐसा है।
हम्म गिरनार
एक छोटी बात में बोलो, ये भी बहुत पावरफुल है ना, पावरफुल मंदिर है ना।
पावरफुल એટલે आखा विश्व में गिरनार जैसा कोई पहाड़ नहीं है।
हाँ हाँ हाँ
इसमें तैतीस करोड़ देव है,
तीस करोड़
तैतीस करोड़।
इस देखो, बद्रीनाथ जाओ ना तो एक मंदिर, केदारनाथ जाओ तो एक भगवान। इसमें ई पहाड़ में तैतीस करोड़ देव है।
ಎಷ್ಟು ಕೋಟಿಯಾನ್ ಕೋಟಿ ದೇವತೆಗಳಿದಾವಂತೆ
आप चार धाम जाओ ने तो यहाँ आ जाओ तो ही चले, फिर चार धाम जाने की जरूरत नहीं। ये गिरनार का इतिहास ऐसे सब भगवान इधर आ गए।
ಗಿರ್ನಾರ್ ಪೆ ನೋಡಿ, ಎಲ್ಲ ದೇವತೆಗಳು ಇಲ್ಲಿಗೆ ಬಂದಿರೋದು.
हाँ।
ಅಂದರೆ ಕೋಟಿ ದೇವತೆಗಳಿದ್ದಾವೆ.
हम्म। हम्म।
ಆ ಥರ ಒಂದು ಇತಿಹಾಸ ಇದೆ. ಹೇಳ್ಬೇಕಂದ್ರೆ ಹತ್ತು ಅವರ್ ಕೂತ್ಕೋಬೇಕು ಅಂತ ಇದ್ದಾರೆ. ಆದರೂ ಸ್ವಲ್ಪ ಇನ್ಫಾರ್ಮೇಷನ್ ಕೊಟ್ಟರು. Thank you Dadaji.
हाँ।
ಇಲ್ಲೊಂದು ಬೇಬ್ ಡಾಲ್ ನಗಾಡ್ತಿದೆ. ಹಾತ್ಲೇಲೋ ಸೆಕೆಂಡ್ ಲೇಲೋ. ಇಲ್ಲಿ ನೋಡ್ರಿ, ಇವ್ರ ಜೊತೆ ಇಲ್ಲಿ ಅಳಿಲು ಮರಿನೂ ಇದೆ. ಇದು ಪಕ್ಕಡೋಸ್ಕು
वो हाथ में नहीं आती, सिर्फ खाना खाने ही आती है।
ಓ ಊಟ ಮಾಡಕ್ ಬರುತ್ತಂತ. ಇಲ್ಲಿ ನೋಡ್ರಿ
वो सिंग ढूंढ रही है।
ನೋಡ್ರಿ ಇದು ಐವತ್ತು ರೂಪಾಯಿ ಅಂತ ಈ ಕೋಲಿಗೆ. ಆಗದಿರೋರು ಹಿಂಗೆ ಹಿಡ್ಕೊಂಡು ಹೋಗ್ಬೋದು.
રમવા દે ને નીચે.
ಆ್ಯಂಡ್ ವಾಪಸ್ ಕೊಟ್ಟರೆ ಇಪ್ಪತ್ತು ರೂಪಾಯಿಗೆ ಇವರೇ ತಗೋತಾರೆ ವಾಪಸ್ಸು.
રમવા દે.
ಫಸ್ಟಿಗೆ ಇದನ್ನು ಬೈ ಮಾಡ್ಬೇಕಂದ್ರೆ ಐವತ್ತು ರೂಪಾಯಿ ಕೊಡಬೇಕು. ಹೋಗಿ ವಾಪಸ್ ಬರಬೇಕಾದ್ರೆ ಮತ್ತೆ ಕೊಟ್ಟರೆ ಇಪ್ಪತ್ತು ರೂಪಾಯಿ ನಮ್ಮ ಕಡೆಯಿಂದ ಇವ್ರು ಬೈ ಮಾಡೋದು. ನೋಡ್ರಿ, ಇಲ್ಲಿ ಏನಾದರೂ ಕಸ ಗಿಸ ಬಿದ್ದರೆ ಪಾಪ ಇವರು ಈ ಚೀಲಕ್ಕೆ ಹಾಕೊಂಡು ಎಳ್ಕೊಂಡು ಹೋಗ್ತಾರೆ ಅನ್ಕೊಳ್ಳಿ ಕೆಳಗೆ ಗಂಟ. ಕ್ಲೀನಿಂಗ್ ಮೇಂಟೈನ್ ಮಾಡ್ತಾರೆ ಅನ್ಕೊಳ್ಳಿ ನೀಟಾಗಿ. Thank you.
लेकिन आप लोग ना बहुत ये लेट से कर रहे हो, बहुत अभी धूप है है ना?
ನೋಡ್ರಿ, ನಮಗೆ ಒಂದು ಸೆಲ್ಫಿ ತಗೊಳ್ಳಿ ಅಂತ ಹೇಳ್ಬಿಟ್ಟು ಪಾಪ ಇವರು ಒಂದು ಫೋಟೋನು ತಗೊಂಡ್ರು ಆ್ಯಂಡ್ ಸ್ವಲ್ಪ ಇನ್ಫಾರ್ಮೇಷನ್ ಕೊಡ್ತವ್ರೆ ಇವರು ಕಪಲ್ಸ್.
सुबह है।
ಕೇಳುವ ನೋಡಿ, ಫ್ರೆಂಡು ಪಾಪ ನಡೆಯೋಕ್ಕಾಗಿಲ್ಲ ಅಂತ ಅವ್ರ ಫ್ರೆಂಡು ಉಜ್ಜು ಕೊಡ್ತಾ ಇರೋದು ನೋಡ್ರಿ ವ್ಯಾಲಿ ನೀನು ಕಾಲಿಗೆ ಪಾಪ ರಿಲೀಫ್ ಮಾಡೋಕ್ಕೆ. ದೋಸ್ತಿ ದೋಸ್ತಿ ಲೋಗೇನಾ ಫ್ರೆಂಡ್ಸ್ ಫ್ರೆಂಡ್ಸ್ ನೋಡ್ರಿ, ಫ್ರೆಂಡ್ ಅಂತ ಉಜ್ಕೊಡ್ತವ್ರ ಕಾಲಿಗೆ ಪಾಪ.
Friend friend friend.
ನಡಿಯೋಕೆ ತುಂಬ ದೂರ ಇದೆಯಲ್ಲ, ಸುಸ್ತಾಗುತ್ತೆ ಒಂದ್ಸತಿ ಹಂಗೆ.
આ લીધે.
ಅಯ್ಯೋ, ಅರ್ಧಕ್ಕೆ ಬಂದ್ಬಿಟ್ಟು ಮಲ್ಕೊಂಡಿದ್ದೀನಿ. ಅರ್ಧಕ್ಕೆ ಬಂದಿದ್ದೀನಿ, ಎಷ್ಟು ಮೆಟ್ಲು ಗೊತ್ತಿದ್ದೀನೋ ಗೊತ್ತಿಲ್ಲ. ಟಾಪಾಗಿರೋ ನಮ್ಮ ಇಡೀ ದೇಶಕ್ಕೆ ಟಾಪಾಗಿರೋ ಬೆಟ್ಟದ ಮೇಲಿರೋ ಹೈಟಲ್ಲಿರೋ ದೇವಸ್ಥಾನ ಅಂತ ಇದು.
ડોહીમાં છે સફેદ સફેદ જભો નહીં પહેરે, એ ના જ પાડે છે ભાઈ.
ನೋಡ್ರಿ, ಈ ಥರ ಕೂರಿಸ್ಕೊಂಡು ಎತ್ಕೊಂಡು ಹೋಗ್ತಾರೆ. ಇಲ್ಲಿ ನೋಡ್ರಿ
હું ઉપરથી એની વાહે છું.
ಕಾಣ್ತಾ ಇದೆ, ಅಂದ ಮೇಲೆ ಹೋಗ್ತಾ ಇದೆ ನೋಡ್ರಿ ಸಿಡಿ ಅಂತೇಳಿ. ಅದು ಏಳ್ನೂರು ರೂಪಾಯಿ ಎಂಟುನೂರು ರೂಪಾಯಿ ಹೋಗಿ ಬರೋಕ್ಕೆ. ಅದರಲ್ಲಿ ಕೊಟ್ಟರೆ ಕರ್ಕೊಂಡು ಬರ್ತಾರೆ. ನೋಡಿ ಹೋಗ್ತಾ ಇದೆ. ಸೊ ಈಸಿ, ಅದ್ರಲ್ಲಿ ಹೋದ್ರೆ ನಡ್ಕೊಂಡು ಹೋಗಿದ್ರೆ ಸತ್ತ ಹೋಗ್ತೀವಿ. ಸೆಂಟರ್ನಲ್ಲಿ ಈ ಥರ ಸುಸ್ತಾದ್ರೆ ಹಿಂಗೆ ಕೂತ್ಕೋಬೋದು. ಇವು ನೋಡಿ ಹೇಗಿದೆ ಹೈಟಲ್ಲಿ ನೋಡಿ. ಬೆಟ್ಟ ಮಧ್ಯದಲ್ಲಿ ಹಿಂಗೆ ಒಂದೊಂದು ಒಳಗಡೆ ಹಿಂಗೆ ಕಾಡಿಗೆ ಹೋಗೋ ದಾರಿ ಇರುತ್ತೆ. ಇಲ್ಲೆಲ್ಲ ಬಾಬಾಗಳು ಅವ್ರಿಗೆ ಇಷ್ಟ ಆಗಿರೋ ಒಂದೊಂದು ಗುಹೆಗಳಲ್ಲಿ ಕೂತ್ಕೊಂಡು ತಪಸ್ ಮಾಡ್ತಾ ಇದ್ರಂತೆ. ಆ್ಯಂಡ್ ಅವರೆಲ್ಲ ಇವಾಗ ಕಾಣಿಸ್ಕೊಳ್ಳಲ್ಲ. ಆ್ಯಂಡ್ ಕಾಣಿಸ್ಕೊಂಡ್ರೆ ನಿಮ್ಮ ಅದೃಷ್ಟ ಅನ್ನೋ ಥರ. ನೋಡಿ, ಅಲ್ಲೊಳಗಡೆ ಒಂದು ಶಿವಲಿಂಗ ಇದೆ. ಯಾವ ಥರ ತಂಪಿದೆ ಗೊತ್ತಾ ಈ ಜಾಗ. ಅಲ್ಲಿ ನೋಡ್ರಿ, ಈ ಥರ ಜಾಗದಲ್ಲೆಲ್ಲ ಬಾಬಾಗಳೆಲ್ಲ ತಪಸ್ ಮಾಡ್ತಾಯಿದ್ರು ಅನ್ಸುತ್ತೆ ಈ ಥರ ಗುಹೆ ಒಳಗಡೆ ನೋಡಿ. ಆ್ಯಂಡ್ ವಿದ್ಯೆ ಕಲ್ತಿರೋ ಥರ ಸಕಲ ನೋವು ನಿವಾರಕ ಅಂದರೆ ವಿಷಯಗಳು ಇರೋ ಹತ್ರ ಇದೆ. ಕಾಲು ನೋವು, ಮಂಡಿ ನೋವು ಆ ಥರದ್ದೆಲ್ಲ ಇರುತ್ತಲ್ವ, ಅದಕ್ಕೆಲ್ಲ ಎಣ್ಣೆಲ್ಲ ತಿಕ್ಕಿ ರೆಡಿ ಮಾಡಿ ಕೊಡ್ತಾರೆ. ಮಧ್ಯದಲ್ಲಿ ಇಲ್ಲೂ ವಾಸ ಇದ್ದಾರೆ ನೋಡಿ ಬಾಬಾಗಳು. ಕೆಳಗೆಲ್ಲ ನೀರು ಸ್ವಲ್ಪ ಫ್ರೀ ಕೊಡ್ತಾರೆ. ಮೇಲೆ ಮೇಲೆ ಬರ್ತಿರೋ ಹಾಗೆ ಹತ್ತು ರೂಪಾಯಿ ಕೊಡಬೇಕು. ಅಂಡ್ ಎಷ್ಟು ಟಾಪಿಗೆ ಬಂದಿದ್ದೀನಿ ನೋಡಿ ನಾನು. ಪ್ರಸಿದ್ಧ ಕೋಟ್ಯಾನು ಕೋಟಿ ದೇವತೆಗಳಿರೋ ಒಂದು ಬೆಟ್ಟ ಇದು Junagadh, Gujarat. And first time ಕನ್ನಡಿಗ ತೋರಿಸ್ತಾ ಇದ್ದೀನಿ ನೋಡ್ರಿ. ಅಲ್ಲೆಲ್ಲ ಮೂಲೆ ಮೂಲೆಯಲ್ಲೆಲ್ಲ ಕಾಡೊಳಗಡೆ ನೋಡ್ರಿ ಹೋಗ್ತಾರೆ ದೇವಸ್ಥಾನಗಳೆಲ್ಲ ಇದೆ ತುಂಬ. ಆ್ಯಂಡ್ ಇದೆಲ್ಲ ಫುಲ್ಲು ಜುನಾಗಢ ನೀವು ಸುತ್ತೀನಿ ಅಂದರೆ ಎರಡು ಮೂರು ತಿಂಗಳು ಆಗ್ಬೋದು, ಅಷ್ಟು ದೊಡ್ಡ ಕಾಡಿದು. ಆ್ಯಂಡ್ ಬಾಬಾಗಳೆಲ್ಲ ಮಧ್ಯದಲ್ಲಿ ಇರ್ತಾರೆ. ಉತ್ಸವ ದಿನ ಒಂದ್ಸತಿ ಕಾಣಿಸ್ಕೊತಾರಂತೆ. ಫಸ್ಟ್ ಮೇಲೆ ಬಂದಿದ್ದೀನಿ ನೋಡ್ರಿ, ಎಷ್ಟು ಮೇಲೆ ಬಂದೆ. ಸುಮಾರು ದೇವ್ರುಗಳಿದೆ, ನನಗೆ ದೇವರುಗಳ ಹೆಸರು ಗೊತ್ತಿಲ್ಲ ಬ್ರದರ್ ಅಷ್ಟು. ನೋಡ್ರಿ ಬಾಬಾ ಈ ಗುಹೆ ಒಳಗಡೆ ಇರ್ತಾರಂತೆ. ಅಚಾನಕ್ಕಾಗಿ ಏನಾದರೂ ಸಿಕ್ಕಿದ್ರು ಸಿಗ್ತಾರೆ, ಅದೃಷ್ಟ ಇರಬೇಕಂತೆ. ನೋಡ್ತಾ ಇದ್ದೀನಿ, ನನಗೂ ಮೊಬೈಲ್ ವಿಚಾರ ಹೇಳಿ ಹೆಂಗಾದರೂ ವಾಪಸ್ ಸಿಗೋ ಥರ ಮಾಡಿದರೆ ದೇವ್ರ ದಯದಿಂದ ಅಂತ. ನೋಡಿ ಬ್ರದರ್ಸ್, ಕೆಲಸ ಮಾಡೋರು ಪಾಪ ಕೆಲಸ ಮಾಡ್ತಾಯಿದ್ದಾರೆ. ಡೈಲಿ ಕರೆಗ ಬೈ ಆಪ್ ಲೋಕ್ ಕ್ಯಾ ಕೌನ್ ಪೈಸೆ ದೇತೆ ಗೌರ್ಮೆಂಟ್?
हाँ, दिल्ली करते हैं। गवर्नमेंट।
ಕಿತ್ನೆ ಡೈಲಿ ಪೇಮೆಂಟ್
पेमेंट अठारह हज़ार फिक्स है।
ಫಿಕ್ಸ್ ಮಂತ್ಲಿ?
हम्म।
ಡೈಲಿ ಚಲ್ತೆ ಆತೆ ನಿಜ.
हाँ हाँ, दिल्ली आते जाते।
ನೋಡ್ರಿ ಕೆಳಗೆ ಹೋಗ್ತಾರೆ ಬರ್ತಾರೆ ಅಂತ ಡೈಲಿ. ನೋಡಿ ಬ್ರದರ್ ಪಾಪ ಬಿಸಿಲಲ್ಲೂ ಕೆಲಸ ಮಾಡ್ತಾ ಇದ್ದಾರೆ. ಬಾಬಾ ಗಿರ್ನಾರ್ ಬಾಬಾ ಫಸ್ಟ್ ದೇವಸ್ಥಾನ ನೋಡ್ರಿ, ಯಾವ ಥರ ಕೆಲಸ ಮಾಡಿರ್ಬೋದು ಅಂತ ಯೋಚನೆ ಮಾಡಿ ನೋಡ್ರಿ. ನೋಡ್ರಿ ಗಾರ್ಡ್ಸ್ ಎಲ್ಲ ಕುತ್ಕೊಂಡಿದ್ದಾರೆ ನೋಡಿ. ಇದ್ರೊಳಗಡೆ ಕ್ಯಾಮ್ರಾ ಫೋಟೋ ಅಲೌಡ್ ಇಲ್ಲ, ಕ್ಯಾಮ್ರಾ ತಗೊಂಡೋಗೋಕ್ಕಾಗಲ್ಲ. ತಗೊಂಡೋಗಿದ್ರೆ ಗನ್ಮ್ಯಾನ್ಗಳು ಡುಮ್ ಅನ್ನಿಸ್ಬಿಡ್ತಾರೆ. ಸೊ ಅವ್ರ ಮಾತನ್ನ ಕೇಳಬೇಕು. ಹೇಳಿದ್ದಾರೆ ನನಗೆ ಈ ಥರ ತಗೊಂಡೋಗಂಗಿಲ್ಲ. ತೊಗೊಂಬರೋದ್ರ ಕಿದರ್ ಸೆ ಪರ್ಮಿಷನ್ ಲೇತೆ ಆਏಗಾ ಇದರ್ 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 ವಿಡಿಯೋ ಶೂಟ್ ಕರ್ನೆ ಕಾ? ಅಹಮದಾಬಾದ್ ಅಹಮದಾಬಾದಲ್ಲಿ ಪರ್ಮಿಷನ್ ತೊಗೊಂಡು ಬಂದ್ಬಿಟ್ಟು ಇಲ್ಲಿ ವಿಡಿಯೋ ಶೂಟ್ ಮಾಡಬೇಕು, ವ್ಲಾಗ್ ಮಾಡಬೇಕು. ಆ್ಯಂಡ್ ಇಲ್ಲಂತಂದರೆ ಇಲ್ಲಿ ಬಂದ್ಬಿಟ್ಟು ಅವರಿಗೆ ಅದನ್ನು ಕೊಟ್ಬಿಟ್ಟು ಹೋಗ್ಬೋದು. ಕ್ಯಾಮ್ರಾ ಮೊಬೈಲ್ ಎಲ್ಲ ನೋ ಇಶ್ಯೂ. ಮೇಲೆ ಸಿ ಡಿ ಆರ್ ಇದೆಯಲ್ಲ, ಅಲ್ಲಿಗೆ ಹೋಗೋಕೆ ಇನ್ನೂ ಒಂದು ಸಾವಿರ ಸ್ಟೆಪ್ ಇದೆಯಂತೆ, ಹತ್ತುತ್ತಾ ಇದ್ದೀನಿ. ಇದರ್ ಕಾ ಬಾಬಾ ಕೋ ಕ್ಯಾ ಹೇ?
ये जैन मंदिर है।
ये जैन मंदिर. और सेकंड
सेकंड आएगा अंबाजी मंदिर, गोरखनाथ, फिर आएगा दत्तात्रेय।
अंबाजी, और थर्ड गोरखनाथ. उसका पवाड़ क्या है? पवाड़ है ना उसका पवाड़, इधर का पवाड़, पवाड़ क्या बोलेगा उसको?
McDowell R C.
पवाड़ा, पवाड़ा बोलते हैं ना. मिराकल, मिराकल,
O O R C.
शक्ति, शक्ति बहुत है ना इधर का शक्ति पावर. पूरा लोग भी
तैतीस करोड़ देवता है इधर।
इधर इधर वर्ल्ड
हाँ, तैतीस करोड़ देवता नो वास है इधर।
वर्ल्ड का टॉपेस्ट हाइट में है ये मंदिर पूरा है ना.
हाँ, ये चार हजार यहाँ तक चार हजार सीढ़ी से नीचे से लास्ट तक साढ़े सात हजार।
ಸಾಡೆ ಸಾತ್ ಹಜಾರ್ ನೋಡ್ರಿ ಎಷ್ಟು ಮೆಟ್ಲಿದೆ ಅಂತ. ಅಂಡ್ ಪವರ್ಫುಲ್ ಕೋಟ್ಯಾನ್ ಕೋಟಿ ದೇವತೆಗಳಿರೋ ಜಾಗ. ಅಂಡ್ ಆ ಅಜ್ಜನ ಅಂಗಡಿ ಬಂದ್ರೆ ಜ್ಯೂಸ್ ಎಲ್ಲ ಕುಡೀರಿ ಪಾಪ. Thank you. ಜೈನ ಮಂದಿರು ಎಷ್ಟು ಪುರಾತನ ಎಷ್ಟಿದೆ ಅಂದ್ರೆ ನೋಡ್ರಿ, ಎಲ್ಲ ಬಂದ್ ಮಾಡಿದ್ದಾರೆ ನೋಡಿ ಯಾವ ಥರ ಇದೆ ಅಂತೇಳಿ. ಎಷ್ಟು ಕಾಣುತ್ತೆ ಅಷ್ಟು ಕಾಣುತ್ತೆ. ಆ್ಯಂಡ್ ಬಂದ್ ಮಾಡಿದ್ದಾರೆ. ಬಹುತ್ತು ಬಹುತ್ ಹಿಂದಿಲಿ ಹೇಳ್ತಾ ಇದ್ದೀನಿ, ಸುಮಾರು ಇಷ್ಟು ಇರೋ ಅಂತ ವಿಚಾರಗಳಿದೆ. ದೇವಸ್ಥಾನ ಇದೆ, ಕೋಟಿ ಆ್ಯಂಡ್ ಕೋಟಿ ದೇವತೆಗಳಿದೆ. ಆ್ಯಂಡ್ ತುಂಬ ಭಕ್ತರು ಇಲ್ಲಿಗೆ ಬರ್ತಾರೆ. ನೀವುಗಳನ್ನು ವಿಸಿಟ್ ಕೊಡಿ. ಅಲ್ಲೆಲ್ಲ ಯಾವಾಗ ಓಪನ್ ಆಗುತ್ತೆ ಅಂದರೆ ವರ್ಷಕ್ಕೆ ಎರಡು ಉತ್ಸವ ಇರುತ್ತಂತೆ, ವರ್ಷಕ್ಕೆ ಎರಡು ದಿನ ಅವತ್ತು ಓಪನ್ ಆಗುತ್ತೆ. ಅವತ್ತು ಇಲ್ಲಿ ಅಂದರೆ ಬಟ್ಟೆ ಹಾಕಲ್ಲ ಬಾಬಾ ಅವರು ಕಾಣಿಸ್ಕೋತಾರೆ ಅಂತ ಅವತ್ತು ಒಂದೇ ದಿನ. ಸೊ ಅವತ್ತು ಬರೋರು ಇದ್ರೆ ಬನ್ನಿ. ಆ್ಯಂಡ್ ಗೂಗಲಲ್ಲೂ ಸರ್ಚ್ ಮಾಡಿದ್ರ ಬಗ್ಗೆ ನೋಡ್ರಿ. ಜುನಾಗಢದಲ್ಲಿರೋ ವರ್ಲ್ಡ್ ಮೋಸ್ಟ್ ಫೇಮಸ್ ಟೆಂಪಲ್. ಇಲ್ಲೇ ನೋಡ್ರಿ ಎಷ್ಟು ದೇವಸ್ಥಾನಗಳಿದಾವೆ. ಇನ್ನು ಈ ಸುತ್ತ ಈ ಫಾರೆಸ್ಟಲ್ಲಿ ಸುತ್ತ ಇರೋ ಬೆಟ್ಟ ಗುಡ್ಡದಲ್ಲಿ ಎಷ್ಟು ದೇವಸ್ಥಾನ ಇರ್ಬೋದು ಅಂತ ಯೋಚನೆ ಮಾಡಿ. ಆ್ಯಂಡ್ ಇದ್ರದ್ದು ಇತಿಹಾಸ ಆ್ಯಂಡ್ ಇದ್ರ ಬಗ್ಗೆ ಹೇಳಿ ಅಂತಂದರೆ ಹತ್ತವರ ಎರಡು ದಿನ ಆದರೂ ಮುಗಿಯಲ್ಲ ಅಂತಂತಾರೆ. ಅವಾಗ ನಾನಲ್ಲಿ ಎರಡು ದಿನ ಕೂತ್ಕೊಂಡು ಆ ಸ್ಟೋರಿ ಕೇಳೋಕ್ಕಾಗುತ್ತಾ? ಆ್ಯಂಡ್ ಪ್ಲೇಸ್ ತೋರಿಸೋದು ನನ್ನ ಧರ್ಮ. ಇದ್ರ ಬಗ್ಗೆ ಬೇಕಂದರೆ ಗೂಗಲಲ್ಲಿ ಜುನಾಗಢ ಅಂತೇಳಿ ಟೆಂಪಲ್ ಹೊಡೀರಿ. And world most famous and ಹೈಟಲ್ಲಿರೋ ದೇವಸ್ಥಾನ ಇದು. ಸೊ ನಿಮಗೆಲ್ಲ ಗೂಗಲಲ್ಲಿ ಸಿಗುತ್ತೆ. ಜಾಗನ ತೋರಿಸೋ ಧರ್ಮ ನಂದು. ಆ್ಯಂಡ್ ಅದನ್ನು ನೀವೇ ನೋಡಿ ತಿಳ್ಕೊಬೋದು. ನೋಡಿ ಇವಾಗ ಹೋಗಿದ್ದು ಅದೇ ಜೈನ್ ಟೆಂಪಲ್. ಅದ್ರೊಳಗಡೆ ಫೋಟೋ ಅಲೌಡ್ ಇಲ್ಲ, ವೀಡಿಯೋ ಮಾಡೋಕ್ಕಿಲ್ಲ. ಆದರೆ ಇಲ್ಲಿಂದ ಮಾಡಿ ತೋರಿಸ್ತಾ ಇದ್ದೀನಿ ನೋಡ್ರಿ. ಸ್ಟಾಪ್ ಆದ್ರೂ ನೋಡಿ ಬೇಡ್ಕೊಳ್ಳಿ, ನಿಮಗೂ ಒಳ್ಳೇದಾಗಲಿ. ಬಂದ್ ಮಾಡ್ತಾಯಿದ್ರು ಪಾಪ ಅಣ್ಣ ನಮ್ಮನ್ನ ಒಂದು ಸೆಕೆಂಡಲ್ಲಿ ಬಿಟ್ಕೊಟ್ರು. ನೋಡ್ರಿ, ಏಕ ಕೋನ್ಸಾ ಟೆಂಪಲ್ ಪೂರಾ ಏ ಸರೌಂಡ್ ಪೂರಾ ಜೈನ್ ಮಂದಿರ ಹೇನಾ?
ये जैन मंदिर है, जैन मंदिर है।
ನೋಡ್ರಿ ಜೈನ ಬುದ್ಧ ದೇವರು. ದೇವ್ರೆ कितना बजे से कितना बजे तक ओपन होगा?
सुबह छह बजे से शाम को।
क्या है इसका हिस्ट्री मालूम है ना आपको? क्या है बोल के इस, इसका हिस्ट्री पूरा?
नहीं, वो गिरनार है, गिरनार, गिरनार पर्वत।
ಯೋ ನೋಡಿ, ನಮ್ಮ ಇಂಡಿಯಾದ ಫೇಮಸ್ಸು ಸಿ ಡಿ ಆರ್ ಕರ್ಕೊಂಡು ಬರ್ತಾರೆ, ಹೀಗೆ ಮೇಲೆ ಲಿಫ್ಟಿಂಗ್ ಮಾಡ್ತಾರೆ. ಹಂಗಿರೋ ಇಂಡಿಯಾದಲ್ಲಿ ಒಂದು ಏಕೈಕ ಕೋಟ್ಯಾನು ಕೋಟಿ ದೇವತೆಗಳಿರೋ ಒಂದು ದೇವಸ್ಥಾನ ಅಂತಂದರೆ ಈ ಜುನಾಗಢದಲ್ಲಿರೋ ಈ ಫೇಮಸ್ ದೇವಸ್ಥಾನ. ಇಲ್ಲಿ ಇದೆಲ್ಲ ಅವಾಗ ತೋರಿಸಿದ್ನಲ್ಲ, ಕೂರ್ಸ್ಕೊಂಡು ಹೋಗೋದು, ನಾಲ್ಕು ಜನ ಎತ್ಕೊಂಡು ಹೋಗೋ ಲಿಫ್ಟಿಂಗ್ ಇದು, ಮನುಷ್ಯರು ಹೊತ್ಕೊಂಡು ಹೋಗೋದು, ಅವ್ರದ್ದೊಂದು ಬಸ್ ಸ್ಟ್ಯಾಂಡ್ ಥರ ಇಲ್ಲಿದೆ. ಅದರ ದೇವಸ್ಥಾನ ಇಷ್ಟೊಂದು ನಾನು ನೋಡಿಲ್ಲ, ಇಷ್ಟರ ದೇವ್ರ ದೇವ್ರುಗಳಿರೋ ದೇವಸ್ಥಾನ. ಅಮೇಝಿಂಗ್, ತುಂಬ ಚೆನ್ನಾಗಿದೆ
ગઢડામાં ટ્રેન અને ખાનગી બસ વચ્ચે ગંભીર અકસ્માત થયો છે.
ನೋಡಿ. ಸ್ವಲ್ಪ ತಿನ್ನಕ್ಕೆ ಕೊಡ್ತಾ ಇದ್ದಾರೆ.
ટ્રેન પસાર થવાના સમયે બસ નીકળતા અકસ્માત સર્જાયો છે.
ಆ್ಯಂಡ್ ಯಾವ ಥರದ್ದು ಬೇಕಾದರೂ ಐಟಮ್ಸ್ ಸಿಗುತ್ತೆ ಇಲ್ಲಿ. ನೋಡ್ರಿ ಹೇಗಿದೆ ಅಂತ ಹೇಳಿ, ಚೆನ್ನಾಗಿದೆ.
રેલવે ક્રોસિંગમાં ફાટક ન હોવાને કારણે અકસ્માત
થઈ રહી હતી, પરંતુ ક્યાંક ને ક્યાંક કહી શકાય કે આજે રેલવે ફાટક છે તેમની જગ્યાએ ક્રોસિંગમાં જે ફાટક
ಅಂಕಲ್ ಟೀ ಯಾಕೆ ಕುಡಿತಿದ್ದಾರೆ ನೋಡಿ. ಇವನೇನಪ್ಪ junagadh ದೇವಸ್ಥಾನ ಅಂತೇಳಿ ಚೀನಾದ ಮಹಾಗೋಡೆನ ತೋರಿಸ್ತಾ ಇದ್ದಾನೆ ಅಂತ ಅನ್ಕೊಂಬೇಡಿ. ಆ್ಯಕ್ಚುಲಿ ಇದನ್ನ ನೋಡ್ಬೇಕಾದ್ರೆ ನೋಡ್ರಿ, ಚೀನಾದ ಮಹಾಗೋಡೆ ಥರನೇ ಇದೆ. ಗೋರಖ್ನಾಥ್ ಇನ್ನೊಂದು ದೇವಸ್ಥಾನಕ್ಕೆ ಹೋಗೋದು. ಈಗ ನೋಡಿ ಫಸ್ಟಿಗೆ ಬಂದು ಜೈನ್ಸ್ ಅಂಡ್ ಇನ್ನೊಂದು ದೇವರು ಇದೆ ಅನ್ನಲ್ಲ, ಅದು ಸೆಕೆಂಡ್ ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ಈ ಥರ ಚೀನಾದ ಮಹಾಗೋಡೆ ಥರ ಇದೆ. ಅಂಡ್ ಅಲ್ಲೆಲ್ಲ ನೋಡ್ರಿ ಸುತ್ತ ಯಾವ ಥರ ಬೆಟ್ಟ ಗುಡ್ಡ ಇದೆ ಅಂದ್ರೆ ಆಸಮ್, ನೆಕ್ಸ್ಟ್ ಲೆವೆಲ್ ಇದೆ ಬ್ರೋ. ಅಂಡ್ ಅಲ್ಲೆಲ್ಲ ಮಧ್ಯ ಜಂಗಲ್ ಒಳಗಡೆಲ್ಲ ಇದೆ ದೇವಸ್ಥಾನ. ಆ ಬಾಬಾಗಳೆಲ್ಲ ಇರ್ತಾರೆ, ಸಿಕ್ಕಿದ್ರೆ ಅದೃಷ್ಟ. ಆ್ಯಂಡ್ ಇದು ಬಂದ್ಬಿಟ್ಟು ಮಿಡಲಲ್ಲಿರೋ ಗೋರಖ್ನಾಥ್ ಅಂತ ಹೇಳ್ಬಿಟ್ಟು ಇಲ್ಲಿ ತಪಸ್ ಮಾಡ್ತಾ ಇದ್ರಂತೆ. ಅಯ್ಯೋ ಇಲ್ಲಿ ನೋಡ್ರಿ ಎಷ್ಟು ಹೈಟಿಗೆ ಬಂದೆ, ಮತ್ತೆ ಅಲ್ಲಿಗೆ ಹೋಗ್ಬೇಕು. ಅಲ್ಲಿ ಒಬ್ರು ಬಾಬಾ ತಪಸ್ಸಿಗೆ ಕೂತಿದ್ದಾರಂತೆ, ಅಲ್ಲಿಗೆ ಹೋಗ್ತಾ ಇದ್ದೀನಿ. ನೋಡ್ರಿ ಎಷ್ಟು ದೂರ ಇದೆ ಅಂತ. ಬಟ್ ಈ ಬೆಟ್ಟದ ಮೇಲೆ ಬಂದಮೇಲೆ ಏನೋ ಒಂಥರ ರಿಲೀಫು, ನೆಮ್ಮದಿಯಾಗಿ ಒಂದು ಶಾಂತ ಫೀಲ್ ಬರುತ್ತೆ. ಮತ್ತು ಈ ಬಾಬಾಗಳಿದಾರಲ್ಲ ಅವರು ಇವಾಗ ಇಲ್ಲಿ ನೋಡೋಕೆ ಸಿಗಲ್ಲ. ಅವರು ಈ ಥರ ಜಾಗಗಳಲ್ಲಿ ಕಲ್ಲು ಸೈಡು ಇಲ್ಲಾಂದರೆ ಯಾವುದಾದ್ರೂ ಅವ್ರಿಗೆ ನೆಮ್ಮದಿಯಾಗಿರೋ ಜಾಗ, ಕಾಡೊಳಗಡೆ ಮರದಡಿಲಿ ಎಲ್ಲಿಂತ ಇಲ್ಲ ಅಲ್ಲಿ ತಪಸ್ ಮಾಡ್ತಾ ಇರ್ತಾರೆ. ಅಚಾನಕ್ಕಾಗಿ ಏನಾದರೂ ನಿಮಗೆ ನೋಡೋಕೆ ಸಿಕ್ಕಿದ್ರೆ ನಿಮ್ಮ ಭಾಗ್ಯ ಅದು. ಅಲ್ಲಿ ಎರಡು ದಾರಿ ಇದೆ ಅಂದ್ಕೊಳ್ರಿ, ಎರಡು ದ್ವಾರ. ಆ್ಯಂಡ್ ರೈಟಿಗೆ ಹೋಗಿದ್ರೆ ಊಟ ಮಾಡೋ ಹತ್ರ, ಧರ್ಮಶಾಲೆ ಅಂತ ಇದೆ, ಅಂದರೆ ಊಟ ಎಲ್ಲ ಸಿಗುತ್ತೆ ನಿಮಗೆ. ಅಲ್ಲಿ ಹೊಟ್ಟೆ ತುಂಬ ಊಟ ಮಾಡಿಕೊಂಡು ಲೆಫ್ಟಲ್ಲಿ ಸೀದಾ ಈ ಥರ ಮೇಲೆ ಹೋಗ್ಬೋದು. ನಾನು ಇಲ್ಲಿಗೆ ತಲುಪಿದೆ. ಕೆಳಗಡೆ ಲೊಕೇಶನ್ನಿಂದ ಹತ್ತು ಬರಬೇಕಾದ್ರೆ ಆಗ್ತಿದ್ದ ಸುಸ್ತಿಗೂ ಅಲ್ಲಿಂದ ಇಲ್ಲಿಗೆ ಬರೋ ಸುಸ್ತಿಗೆ ಭಾರಿ ಡಿಪ್ರೆಷನ್ ಇದೆ. ಇಲ್ಲಿ ಹೆಂಗೆ ಅಂದರೆ ಭಾರಿ ಗಾಳಿ, ಸ್ವಲ್ಪ ಫುಲ್ ಸಮಾಧಾನ. ಬಾಬಾಗಳು ಮುಂಚೆ ತಪಸ್ ಮಾಡ್ತಾಯಿದ್ರು, ಅವರೆಲ್ಲ ಬಂದು ಗ್ರೇಟು. ಆದರೆ ಇಲ್ಲಿ ಈ ಥರ ಕೆಲಸ ಮಾಡಿ ಈ ಥರ ಅನುಕೂಲ ಮಾಡಿಕೊಟ್ಟಿದ್ದಾರಲ್ಲ, ಅವ್ರಿಗಂತೂ ಸೆಲ್ಯೂಟ್ ಹೊಡಿಬೇಕು. ಅವ್ರು ಇನ್ನೂ ಗ್ರೇಟ್ ಅಲ್ವಾ. ಎಲ್ರಿಗೂ ಇವಾಗ ಇಷ್ಟಿದ್ದೇ ಬರೋಕ್ಕೆ ಕಷ್ಟ, ಇನ್ನೇನಾದರೂ ಈ ಥರ ಇಲ್ಲ ಫೆಸಿಲಿಟಿ ಅಂದಿದ್ರೆ ತುಂಬ ಇನ್ನೂ ಕಷ್ಟ ಆಗಿರೋದು. ಅಲ್ಲಿ ರೀಚ್ ಆದೆ. ಅಲ್ಲಿ ದ ಧರ್ಮಶಾಲೆ ಅಂತ ಇದೆ, ಅಲ್ಲಿ ಬಾಬಾ ಅವರು ತಪಸ್ಸು ಮಾಡ್ತಾಯಿದ್ರಂತೆ. ಅಲ್ಲಿ ಹೋಗಿ ಊಟನೂ ಮಾಡಿದೆ, ಪ್ರಸಾದ ತಿಂದೆ, ತುಂಬ ಖುಷಿ ಆಯಿತು. ಅವರಿಗೆ ಗೊತ್ತಿಲ್ದಂಗೆ ವೀಡಿಯೋ ಶೂಟ್ ಮಾಡ್ಬೋದಿತ್ತು, ಆದರೂ ಅಲ್ಲಿ ಹೋಗಿ ನಾನು ಕಲ್ತಿರೋ ತುಂಬ ವಿಚಾರ ಒಂದು ಇದೆ ಕೆಲವೊಂದು, ಅದು ನಿಮ್ಗೆ ಹೇಳಬೇಕು. ಆ ಉದ್ದೇಶದಲ್ಲಿ ನಾನು ವೀಡಿಯೋ ಶೂಟ್ ಮಾಡಲಿಲ್ಲ. ನಮ್ಮ ಹೃದಯದಲ್ಲಿ, ನಮ್ಮ ಪ್ರೀತಿಯಲ್ಲಿ ನಾವು ದೇವ್ರನ್ನ ಗೆಲ್ಬೋದು. ಯಾರ ಹತ್ರ ಒಳ್ಳೆ ಹೃದಯ ಇರುತ್ತೆ, ಯಾರು ಒಳ್ಳೆ ಯೋಚನೆ ಮಾಡ್ತಾರೆ ಮನಸ್ಸಿಂದ, ಅವ್ರ ಜೊತೆ ದೇವ್ರು ಯಾವಾಗಲೂ ಇರುತ್ತೆ. ಒಳ್ಳೆಯವರಿಗೆ ಒಳ್ಳೆತನಕ್ಕೆ ಸುತ್ತ ಬಂದಿ ಥರ ಬಾಗಿಲು ಮುಚ್ಚಿರುತ್ತೆ, ಆದರೆ ಮೇಲೆ ಬಾಗಿಲು ಓಪನ್ ಇರುತ್ತೆ. ನಾವು ಭೂಮಿ ಮೇಲೆ ಏನು ತಗೊಂಡು ಹೋಗೋಗಿಲ್ಲ. ಈ ಊಟ ಏನು ಕೊಡ್ತಾ ಇದ್ದೀವಿ, ಏನು ಇಲ್ಲಿ ನಾವು ಸೇವೆ ಮಾಡ್ತಾ ಇದ್ದೀವಿ, ಇದೇ ನಮ್ಮ ಭಾಗ್ಯ ಅಂದ್ಕೊಂಡಿರಬೇಕು ಜೀವನದಲ್ಲಿ. ನಾನು ಇವಾಗ ಎರಡು ಸಾವಿರ ಕಿಲೋಮೀಟ್ರ್ ಇಲ್ಲಿ ಗಂಟ ಬಂದೆ, ನೀನಾಗಿ ಬರಲಿಲ್ಲ, ಇವ್ರು ಕರ್ಸ್ಕೋಬೇಕು ಅಂತ ಇಲ್ಲಿಗೆ ಕರ್ಸ್ಕೊಂಡಿರ್ತಾರೆ. ನೀನು ಎಲ್ಲಿಗೆ ಯಾವುದೇ ಥರ ಹೋಗ್ಬೋದು, ಅವ್ರು ಇಚ್ಛೆ ಪಟ್ಟರೆ ಅವ್ರು ಏನು ಮಾಡಬೇಕು ಅದನ್ನು ಮಾಡಿಸ್ಕೋತಾರೆ. ಈಗ ನನ್ನ ಇಲ್ಲಿಗೆ ಕರೆಸ್ಕೊಂಡಿರೋದು. ಸೊ ಏನೇನೋ ಆಗಿ ನಿಜ ಹೇಳ್ಬೇಕಂದ್ರೆ ಈ ವಿಚಾರ ಗೊತ್ತಿಲ್ಲದೆ ಆಕಸ್ಮಿಕ ಬಂದಿರೋದು. ಅವ್ರ ಮಾತು, ಅವ್ರು ಹೇಳೋ ಒಂದು ವರ್ಡ್ಸಿಗೆ ಫಿದಾ. ನಾನು ಅದಕ್ಕೆ ಫೇಕ್ ಆಗಲ್ಲ, ನಾನು ವೀಡಿಯೋ ಶೂಟ್ ಮಾಡಲ್ಲ. ಯಾಕೆ ಅಂದರೆ ಇಷ್ಟು ಒಳ್ಳೆ ಜನ, ಇಷ್ಟು ಒಳ್ಳೆ ವಿಚಾರದಲ್ಲಿರೋರು, ಇದನ್ನು ನೋಡಬೇಕಂದ್ರೆ ಅದೃಷ್ಟ ಅಂತೆ. ಬಂದ್ಬಿಟ್ಟು ಎಷ್ಟೋ ಸಾವಿರ ಜನ ಎಷ್ಟೋ ಕಷ್ಟಪಡ್ಕೊಂಡು ಬರ್ತಾರೆ, ಅಂಥದ್ರಲ್ಲಿ ಇದನ್ನು ವೀಡಿಯೋ ಶೂಟ್ ಮಾಡಿ ಅಷ್ಟು ಈಸಿ ಇದರದ್ದು ಬೆಲೆ ತೆಗಿಯೋಕ್ಕೆ ಆಗಲ್ಲ. ಮನಸ್ಸಿಂದ ಪ್ರೀತಿ ಮಾಡಿ ಬನ್ನಿ ನೀವೂ. ಊಟ ಮಾಡಿ ಎಷ್ಟು ತೃಪ್ತಿ ಆಯಿತು. ಮತ್ತು ಇಲ್ಲಿಗೆ ಬರ್ಬೇಕಾದ್ರೆ ಎಷ್ಟು ನೆಮ್ಮದಿಯಾಗಿರುತ್ತೆ ಗೊತ್ತಾ, ಎಷ್ಟು ಆರಾಮಾಗಿ ಬರ್ಬೋದು. ಕೆಳಗಡೆಯಿಂದ ಭಯಂಕರ ಸುಸ್ತು ಥರ ಹತ್ತೋರು ಇಲ್ಲಿಂದ ಸಖತ್ತು ಆರಾಮಾಗಿ ನಡ್ಕೊಂಡ್ಬರ್ತೀವಿ. ಆ್ಯಂಡ್ ಇವರೆಲ್ಲ ಯೋಗಿಗಳು. ನಿಮಗೆ ದೇವ್ರ ರೂಪದಲ್ಲಿ ಯಾರೇ ಇವಾಗ ಮಾತಾಡಿದ್ರಲ್ಲ, ಅವರು ತುಂಬ ಇಷ್ಟ ಆಯಿತು ಬಾಬಾ ಅವರು. ಅವರೇ ದೇವ್ರ ರೂಪದಲ್ಲಿ ಮಾತಾಡ್ಬೋದು, ಹೇಳೋಕ್ಕಾಗಲ್ಲ. ಯಾರ ಹೃದಯದಲ್ಲಿ ಒಳ್ಳೆತನ ಇರುತ್ತೆ, ಯಾರು ದೇವ್ರನ್ನ ಮನಸ್ಸಿಂದ ಪ್ರೀತಿ ಮಾಡ್ತಾರೆ, ಈ ಪ್ರಕೃತಿ ಅನ್ನೋದನ್ನು ಯಾರು ಇಷ್ಟಪಡ್ತಾರೆ, ಅವರಿಗೆ ಯಾವತ್ತೂ ಒಳ್ಳೇದಾಗುತ್ತೆ, ಬಾಗಿಲು ತೆಗ್ದೇ ಇರುತ್ತೆ ಅಂತಂದರು. I love you. ಖುಷಿ ಆಯ್ತು ಈ ಮಾತು ಕೇಳಿ. ಆ್ಯಂಡ್ ಎಲ್ಲರೂ ಅಷ್ಟೇ ಈ ಥರನೇ ಅವ್ರ ಬಾಬಾಗಳು ಹೇಳಿರೋ ಥರನೇ ಜೀವನ ಮಾಡೋದ. ಆ್ಯಂಡ್ ಏನಾದರೂ ಒಂದು ಬ್ರೋ ದಾನ ಅದು ಇದು ಒಳ್ಳೇದನ್ನು ಮಾಡಿ ಗೆಲ್ಲನ. ಜೈ ಹಿಂದ್. ಊಟ ಮಾಡಬೇಕಂದ್ರೆ ಹಿಂಗೆ ಕೆಳಗಡೆ ಹೋಗಬೇಕು, ಅಲ್ಲೇ ಹೋಗಿದ್ದು ಇವಾಗ ನಾವು ಊಟ ಮಾಡೋಕ್ಕೆ. ಮತ್ತು ಇಲ್ಲಿ ಬಾಬಾ ಅವರು ಕೂತು ತಪಸ್ ಮಾಡಿ ಇಲ್ಲೇ ಅವ್ರು ಏನಾದರು ಅಂತ ಗೊತ್ತಿಲ್ಲ ಯಾರಿಗೂ, ತಪಸ್ ಮಾಡ್ತಿದ್ದ ಜಾಗ ಅಲ್ಲಿ ಮೂರ್ತಿ ಕುಡ್ದ ಅಲ್ಲಿ ವಿಡಿಯೋ ಶೂಟ್ ಇಲ್ಲ ಅಂದರೆ ಮಾಡಲ್ಲ ನಾನು. ಆ್ಯಂಡ್ ಈ ಸೈಡಲ್ಲೂ ಇನ್ನೂ ತುಂಬ ಬೆಟ್ಟ ಕೂಡ ಎಲ್ಲಿರ್ಬೋದು, ಯಾವ ರೂಪದಲ್ಲಿ ಕಾಣ್ಬೋದು ಹೇಳೋಕ್ಕಾಗಲ್ಲ. ಒಳ್ಳೆ ಮನಸ್ಸು, ಒಳ್ಳೆ ರೀತಿ. ಇಲ್ಲಿಗೆ ಬಂದ್ಬಿಟ್ಟು ಮಾತ್ರ ಅಲ್ಲ, ಜೀವನದಲ್ಲಿ ಫುಲ್ ಆ ಥರ ಅನಿಸ್ಕೊಡ್ಸ್ಕೊಂಡು ಹೋದವ್ರಿಗೆ ಆ್ಯಂಡ್ ಆ ಥರ ಇದ್ದವರಿಗೆ ದೇವ್ರು ಯಾವತ್ತೂ ಕೈ ಬಿಡಲ್ಲ, ಜೊತೆಗೆ ಇರುತ್ತೆ. ಒಳ್ಳೆ ಆತ್ಮನೇ ದೇವರು ಬ್ರೋ. ನೋಡಿ ಇಲ್ಲಿ ಬಳೆ ಎಲ್ಲ ಕಟ್ಟಿದ್ದಾರೆ ಈ ಥರ, ಏನೋ ಒಂದು ಹರಕೆ ಕಟ್ಕೊಂಡು ಕಟ್ಟೋದಿರ್ಬೋದು ಇದು, ಒಳ್ಳೇದಾಗಲಿ ಅನ್ನೋ ಥರ. ನೋಡ್ರಿ ತುಂಬ ಬಳೆಗಳು ಕಟ್ಟಿದ್ದಾರೆ ಇದಕ್ಕೆ. ನೋಡ್ರಿ ಹಿಂಗೂ ಹೋಗ್ತಾರೆ ಕೋಟೆ ನೋಡ್ರಿ ಫುಲ್ಲು ಕಾಣುತ್ತೆ. ನಾನು ಅಲ್ಲಿಗೆ ಹೋಗ್ಬೇಕು, ಇನ್ನು ಸಿಕ್ಕಾಕೊಂಡೆ. ಖುಷಿ ಆಯ್ತು ನೋಡಿ. ಇವಾಗ ದರ್ಶನ ಮಾಡ್ಕೊಂಡು ಮತ್ತೆ ಇಳಿತೀನಿ, ನೀವು ಬನ್ನಿ. ಒಂದು ಪೀಸಾಗಿರೋ ಒಂದು ಪವರ್ಫುಲ್ಲು ಕೋಟ್ಯಾನು ಕೋಟಿ ದೇವತೆಗಳಿರೋ ಒಂದು junagadh ಅನ್ನೋ ಒಂದು ಏರಿಯಾ ಇದು. ಇಲ್ಲಿಗೆ ಬಂದು ನನಗೂ ಖುಷಿ ಆಯಿತು. ತುಂಬ ದೂರ ಜರ್ನಿ ಮಾಡಿದ್ಮೇಲೆ ನಿಮಗೊಂದು ಒಳ್ಳೆ ಪೀಸ್ ಆಫ್ ಮೈಂಡ್ ಅಂಡ್ ಒಳ್ಳೆ ಒಂದು ಯೋಚನೆ ಬರುತ್ತೆ. ಅದೇ ಈ ಜುನಾಗಢಿನ ಮಹಿಮೆ ಅಂಡ್ ಈ ಬಾಬಾ ಅನ್ಬೋದು. ಇವರು ದತ್ತಾತ್ರೇಯ ಅಂತ ಹೇಳ್ಬಿಟ್ಟು ಇವರು ಇಲ್ಲೇ ತಪಸ್ಸಿಗೆ ಕೂತು ಆ್ಯಂಡ್ ಅವ್ರು ಏನಾಗಿದ್ರು ಏನೋ ಗೊತ್ತಿಲ್ಲ. ಇಷ್ಟನ್ನ ಹೇಳಕ್ಕೆ ಹೋದ್ರೆ ಸುಮಾರು ಹತ್ತು ಇಪ್ಪತ್ತು ಗಂಟೆ ಬೇಕು ಅಂತ ಹೇಳ್ತಾರೆ ಬಾಬಾಗಳು. ಆ್ಯಂಡ್ ನೋಡ್ರಿ ಫೈನಲಿ I will reach. ಯೋ ಕೊನೆಗೂ ದೇವ್ರ ದರ್ಶನ ಪಡ್ಕೊಂಡೆ ಆ್ಯಂಡ್ ಕೆಳಗೆ ಇಳೀತಾ ಇದ್ದೀನಿ. ಖುಷಿ ಆಯಿತು. ಒಳ್ಳೆ ವಿಚಾರ, ಒಳ್ಳೆ ಮನಸ್ಥಿತಿ, ಒಳ್ಳೆ ಮನಸ್ಸು, ಪ್ರೀತಿ ಎಲ್ಲ ನಮ್ಮ ಜೊತೆನೇ ಇದೆ. ನಾವೇ ಅದನ್ನು ಹುಡುಕಿ ನಮ್ಮಿಂದ ಹೊರ ಹಾಕ್ಬೇಕಷ್ಟೇ. ಆ್ಯಂಡ್ ಪ್ರಪಂಚ ಏನೂ ಇಲ್ಲ ನೋಡ್ರಿ, ಹಿಂಗೆ ನೋಡಿದರೆ ಎಲ್ಲ ಬ್ಯೂಟಿಫುಲ್ಲಾಗಿ ಕಾಣುತ್ತಲ್ಲ ಅಷ್ಟೇ, ಬ್ಯೂಟಿಫುಲ್. ಇಲ್ಲಿಗೆಲ್ಲ ಬೆಳಿಗ್ಗೆ ಐದು ಗಂಟೆಗೆ ನಡ್ಕೊಂಬಂದು ಬೇಗ ಬೇಗ ಸುಸ್ತಾಗ್ದೇನೆ ಬರ್ತಾರೆ. ಆದರೆ ನಂದೇನೋ ವಿಚಾರ ಆಯಿತು ಅಂತ ಒಬ್ಬನೇ ನೋಡ್ರಿ ಲೇಟಾಗಿ ಬಂದೆ. ಆದರೂ ಲೇಟೆಸ್ಟ್ ಆಗಿರೋ ವಿಚಾರ ತಿಳ್ಕೊಂಡೆ ಆ್ಯಂಡ್ ದರ್ಶನ ಸಿಕ್ತು, ಊಟ ಸಿಕ್ತು, ಪ್ರಸಾದ. ಭಾಗ್ಯ ಅನ್ನೋದಿದ್ರೆ ಯಾರಿಂದನೂ ಕಿತ್ಕೊಳ್ಳೋಕ್ಕಾಗಲ್ಲ, ಸಿಕ್ಕೇ ಸಿಗುತ್ತೆ. ಆ್ಯಂಡ್ ನಂದು ಇದೇ ವ್ಲಾಗ್ ಲಾಸ್ಟ್ ಆಗ್ಬೋದು ಆ್ಯಂಡ್ ನಾನು ಮುಂದೆ ಮಾಡ್ಬೋದು, ಅದು ನನಗೆ ಗೊತ್ತಿಲ್ಲ. ಏನೋ ಒಂದು ವಿಚಾರದಲ್ಲಿ ಕಷ್ಟಪಟ್ಕೊಂಡು ಏನೋ ಮಾಡಬೇಕು ಅಂತ ಹೇಳಿ ಮತ್ತೆ ವಾಪಸ್ ಏನೋ ಒಂದು ಜೀವನ ಪಾಠ ಕಲಿಸೋ ಥರ ಇರ್ಬೋದು ನನಗೆ, ಅದು ನನಗೆ ಗೊತ್ತಿಲ್ಲ. ಅದೇನಾಗುತ್ತೆ ಕರ್ಮ, ಅದೇನು ಕರ್ಕೊಂಡು ಹೋಗುತ್ತೆ ಕರ್ಮ, ಧರ್ಮ ನಂಬ್ಕೊಂಡು ಹೋಗ್ತೀನಿ. ಆದಷ್ಟು ಈ ಮನಸ್ಸನ್ನು ಫಿಲ್ಟ್ರ್ ಮಾಡ್ಕೊತ ಮಾಡ್ಕೊತ ಈ ಕಡೆ ಒಳ್ಳೇದನ್ನೇ ನೋಡೋ ಥರ ಆ್ಯಂಡ್ ಹೇಳೋ ಥರ ನನಗೆ ನಾನು ಗೆಲ್ತೀನಿ. ಆ್ಯಂಡ್ ಪ್ರೀತಿ ಇರಲಿ ಮನಸ್ಸಲ್ಲಿ.
ದೇವರಿಗೆ ಪೂಜೆ ಮಾಡ್ತಾ ಇದ್ದಾರೆ ಬ್ರೋ. ಇವಾಗ ನೋಡಿ, ಅಲ್ಲಿ ಕೆಳಗೆ ಗಂಟೆ ಇಳಿಬೇಕು. ಬೈಕ್ ಕಾಣ್ತಾ ಇದೆಯಲ್ಲ, ತುಂಬ ದೂರದಲ್ಲಿ ಇಳಿತಾ ಇದ್ದೀನಿ. ಅಂಡ್ ಚಿರತೆ ಅದು ಇದು ಪ್ರಾಣಿಗಳಿರುತ್ತೆ, ಡೇಂಜರು. ಸೊ ಹೋಗ್ತಾ ಇದ್ದೀನಿ.